ಪ್ರಥಮವಾಗಿ ಎಲ್ಲ ನನ್ನ ನಾನು ರೈತರಂದ್ರೆ ದೇವರಂತೀನಿ ಅವತ್ತು ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಪ್ರಥಮವಾಗಿ ತಮಗೆ ಕ್ಷಮೆಯನ್ನ ಕೋರ್ತೀನಿ ಯಾಕಂತಂದ್ರೆ ಪ್ರಾರಂಭ ಮಾಡಿದ್ದೀರಿ ಈ ಹೋರಾಟ ಗುರುವಾರದಿಂದ ತಂದ ನನಗೆ ಗೊತ್ತಿರ್ಲಿಲ್ಲ ಯಾಕಂದ್ರೆ ನಾನು ಬೆಂಗಳೂರ್ಗೆ ಹೋಗುವಂತ ಕಾರ್ಯಕ್ರಮ ಇತ್ತು ನಾನು ಬೆಂಗಳೂರ್ಗೆ ಅಂತ ನೇರವಾಗಿ ಇವತ್ತು ನಾನು ಹನ್ನೊಂದುವರೆಗೆ ಟ್ರೈನ್ ಬಂತು ಮನೆಗೂ ಚಳಕ ಮಾಡಿ ಸೀರಾ ಇಲ್ಲ ಬನ್ನಿ ನಾನು ಈ ಒಂದು ನಿಮಗೆ ಬೆಂಬಲ ಕೊಡಬೇಕು ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ನನಗೆ ಬಹಳ ಚಿನ್ನಪ್ಪಣ್ಣ ಆಗಿರ್ಬೋದು ಗುರುಗಳಾಗಿರ್ಬೋದು ಬಹಳ ಆತ್ಮೀಯ ನನಗೆ ನಮ್ಮ ಪರಿಸ್ಥಿತಿ ಇವತ್ತ ಮೂಲತಃ ನಾನು ಒಂದು ರಹಿತ ಯಾವ ಉದ್ಯೋಗನು ನನಗಿಲ್ಲ ಯಾವ ಸಣ್ಣ ಉದ್ಯೋಗನೂ ಇಲ್ಲ ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ನು ನನ್ನ ಜನ ಗುರುತಿರ್ಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುರ್ಚಿ ಮತ್ತು ಕ್ಷೇತ್ರ ಜನ ಇವತ್ತು ನನ್ನ ಆಶೀರ್ವಾದ ಮಾಡಿ ಎಂ ನಮ್ಮ ಪರಿಸ್ಥಿತಿ ನನ್ನಿಂದ ತಗೊಂಡು ಕಬ್ಬ ತಗೊಂಡು ಅವ್ರು ಎ ಸಿ ರೂಮ್ ಆಗ ಕೂತಾರೆ ಇವತ್ತು ನಾವು ರೈತರು ಬೀದಿ ಮಾಡಿ ಕೂತಿದಿವಿ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗ ಅಂತಂದ್ರೆ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂತ ರೈತ ಇವತ್ತು ಬೀದಿ ಮ್ಯಾಗ ಬೀದಿನಾಗದ ಅಲ್ಲ ಅದಕ್ಕೆ ನಾನು ಜಾಸ್ತಿ ಎಷ್ಟು ಮಾತಾಡೋದು ಅಂತ ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ ಗುರುಗಳು ಒಂದು ಮಾತು ಹೇಳಿದ್ರು ನೀವು ಅಧಿವೇಶನ ಒಳಗ ನಮ್ಮ ರೈತರ ಪರವಾಗಿ ಕಬ್ಬಿನ ಪರವಾಗಿ ನಾನು ಇದನ್ನ ಬನ್ನೊಂದು ಇಂಟ್ರಾಗ ನಾನು ಬಟ್ ನೀವು ಆ ಇಂಟ್ರಾಗ ಆ ಮಾತಾಡಿದ ಮಾತು ಕಟ್ಟು ಮಾಡಿದ್ರು ಅವರು ನಾನಾ ಅಸೆಂಬ್ಲಿಗೆ ಹೋಗಿ ಎರಡೂವರೆ ವರ್ಷ ಆಯ್ತು ಈಗ ನನ್ನ ಒಳೆ ಕುತ್ಕೊಂಡ ಕೇತ ಮಾತುಗಳು ಯಾವ ಭಾಗದ ಎಂಎಲ್ಎ ಎ ಏನ್ ಮಾತಾಡ್ತಾರೋ ಯಾವ ಭಾಗದ ಎಂ ಎಲ್ ಎ ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದೀರಿ ಇವತ್ತು ಹಾಸನ ಸೈಡ್ ಎಂಎಲ್ ಎಗ ಅಡಿಕೆಗೆ ಸಂಬಂಧಪಟ್ಟಂಗೆ ಇದಾರೆ ಬರ್ತಂದ್ರ ಅವರ ಪಕ್ಷಾತೀತವಾಗಿನ ಎಲ್ಲ ನಿತ್ಕೋತಾರೆ ಆ ಕಡೆ ತೆಂಗಿನಕಾಯಿ ಸಂಬಂಧಪಟ್ಟಂಗ ಏನಾದ್ರೂ ಸಮಸ್ಯೆಗಳು ಬಂದ್ರ ಅವರು ಅವರವರ ಪರವಾಗಿ ಮಾತಾಡುವಂತ ಮಾಡ್ತಾರೆ ಮಾತಾಡ್ತಾರ ಆದ್ರಿ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ ಎರಡೂವರೆ ವರ್ಷದಾಗ ನೋಡಾಕ ನನಗೆ ಸಿಗ್ಲಿಲ್ಲ ಯಾಕೆ ಸಿಗ್ಲಿಲ್ಲಪ್ಪ ಅಂತಂದ್ರ ಇವತ್ತು ತಮಗೆಲ್ಲ ಸತ್ಯ ಅದ ಸತ್ಯ ನಿಮಗ್ ಗೊತ್ತೈತಿ ಏನ್ ಸತ್ಯ ಅಂತಂದ್ರೆ ಅಂತಂದ್ರ ಯಾರು ಅವರ ಮಾಲೀಕರ ಅದಕ್ಕೆ ನಾನು ಜಾಸ್ತಿ ಏನು ಮಾತಾಡಂಗಿಲ್ಲ ನಾನು ನನ್ನ ಒಂದು ರಿಕ್ವೆಸ್ಟ್ ನೀವು ಇವತ್ತು ಮುಗಿಸ್ಕೋತಿರೋ ನಾಳೆ ಮುಗಿಸ್ಕೋತಿರೋ ನಾಡದು ಮುಗಿಸ್ಕೋತಿರೋ ನನ್ನ ಪರವಾಗಿ ನಿಮಗೆ ಈ ಒಂದು ಈ ಧರಣಿಗೆ ಸಂಬಂಧಪಟ್ಟಂಗೆ ಏನಾದರೂ ನನ್ನ ಸೇವೆ ಬೇಕಂತಂದ್ರೆ ನಾನು ನೀವು ಎಡದೂ ಸಿರ್ತೀರಿ ನಿಮ್ಗೆ ಜೋಡಿ ಕೊಂಡು ನಾನು ಕೆಲಸ ಮಾತು ಅದಕ್ಕೆ ಸಂಬಂಧ ಕೊಡುವಂತ ಏನಾದ್ರೂ ಸೇವೆ ಮಾಡುವಂತ ಅವಕಾಶ ನೀವು ನನ್ನ ನಾನು ಏನು ಇಲ್ಲ ನನಗ ಮನಸ್ಸು ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಾನು ನಿಮ್ಗ ಹೇಳ್ಬೇಕಾಗಿರ್ಬೋದು ನಾ ಇದೇ ಇದೆ ದೇಹ ನೀವು ಏನೇ ಕೇಳಿದ್ರು ನಾನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನು ಆ ದೇವರು ನಿಮ್ಗ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೀನಿ ನಮಸ್ಕಾರ